ನಾವು ಹೇಳ್ತಾ ಹೋಗ್ತೇವೆ, ಹಲವಾರು ಮಂದಿಗಳು ಹಲವಾರು ಭಕ್ತರು ಹೇಳ್ತಾ ಹೋಗ್ತಾರೆ, ಯಾವ ದೋಷ ಆಗ್ಬೋದು, shani dosh ಆಗ್ಲಿಕ್ಕಿಲ್ಲ ಅಂತೇಳಿ. ಅದು ಹೇಗೆ ಅಷ್ಟು shani dosh ಅಂತ ಹೇಳುವಂಥದ್ದು ಅಷ್ಟು ಜೋರಾಗಿದೆ, ಬಹಳ ದೊಡ್ಡದು ಅಂತ ಹೇಳುವಂಥ ಮಾತು ಹೇಗೆ ಬಂತು?
ಅಂದರೆ ನಮ್ಮಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಸುಖಾಪೇಕ್ಷಿಗಳು, ಕಷ್ಟ ಬೇಡ ಅಂತ ಹೇಳುವವರು.
ಹೌದು,
ಆದರೆ ನಮ್ಮ ಅಭಿಪ್ರಾಯದಲ್ಲಿ ನಾವು ಹೇಳುವುದಾದರೆ ಕಷ್ಟ ಸುರುವಿಗೆ ಬೇಕಾದಷ್ಟು ಪಡಿಬೇಕು, ಆಮೇಲೆ ಅವ ಸುಖ ಪಡೀಲಿ, ತಪ್ಪಿಲ್ಲ. ಇಲ್ಲದಿದ್ದರೆ ಆ ಸುಖದ ಬೆಲೆ ಗೊತ್ತಾಗುವುದಿಲ್ಲ ಅವರಿಗೆ.
ಖಂಡಿತ
ಇನ್ನೊಬ್ಬನ ಸುಖ ಕಷ್ಟದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಇಲ್ಲಿ ಆಗಿರಬೇಕು.
ಹೌದು.
ಆದ್ದರಿಂದ ಕಷ್ಟವೇ ಬೇಡ ಅಂತ ಹೇಳಿದರೆ ಅದು ಪ್ರಪಂಚ ಅಂತ ಅನ್ನಿಸುವುದಿಲ್ಲ ಖಂಡಿತ. ಆದ್ದರಿಂದ ನಿಜವಾಗಿಯೂ ಅಲ್ಲಿ ಹೇಳುವುದು ಬೀಡೆ ಅಂತ ಹೇಳಿದರೆ ಅಲ್ಲಿ ಅವನಿಗೆ ಚೇಷ್ಟೆ ಎಂಬುದನ್ನು ಅಸ್ತ್ರವಾಗಿಸಿ ಕೊಟ್ಟಿದ್ದಾನೆ ಭಗವಂತ ಶನಿಗೆ. ಆದ್ದರಿಂದ ಶನಿಶ್ಚರೋ ರಾಶಿತೋ ರಾಶಿಮೇತಿ ಶನಿರ್ಭೋಗೋ ಗಮನಂ ಚೇಷ್ಟಿತಂಚ, ನೀನು ಹಿಂಸಿಸು ಅಂತ, ಕಾಲಕರ್ಮಕ್ಕನುಸಾರವಾಗಿ ಹಿಂಸಿಸು ಅಂತ. ಸುಮ್ಮನೆ ಹಿಂಸಿಸುವುದಲ್ಲ, ಅವನನ್ನು ಒಳ್ಳೆಯವನಾಗಿಸುವುದಕ್ಕಾಗಿ ಹಿಂಸಿಸುವುದು.
ಅಲ್ಲ,
ಆವಾಗ ಕೆಲವೊಮ್ಮೆ ನಮ್ಮ ತಾಳ್ಮೆ ಕಡಿಮೆಯಾಗಿಯೋ ಅಥವಾ ನಮಗೆ ಆ ಸಾಮರ್ಥ್ಯ ಇಲ್ಲದಿದ್ದರೆ, ನಮ್ಮಲ್ಲಿ ನೈತಿಕ ಬಲ ಕಡಿಮೆ ಇದ್ದರೆ, ಯಾವುದೇ ದೈವಿಕವಾದಂತಹ ಆ ಒಂದು ಅನುಗ್ರಹ ಕಡಿಮೆ ಇದ್ದಾಗ ಅದು ನಮಗೆ ವಿಪರೀತ ಅನ್ನಿಸ್ತದೆ, ತಡ್ಕೊಳ್ಳಿಕ್ಕಾಗುವುದಿಲ್ಲ. ಆವಾಗ ಹೇಳುವುದು ಮಹಾ ಅನಿಷ್ಟ ಅಂತ. ರೂಢಿಯಲ್ಲಿ ಬರುವುದೇ ಹಾಗೆ. ಒಬ್ಬ ಆ್ಯಕ್ಟಿವ್ ಆಗಿದ್ದವ ಡಲ್ ಆದರೆ ಹೇಳೋದು ಆ shani ಹಿಡಿದಿದ್ದಾನೋ ಏನೋ ಅಂತ ಅವನ ಒಂದು ಇದರಲ್ಲಿ ಅನ್ನಿಸಿಕೆಯನ್ನು ಹೇಳುವುದವ, ಆಯಿತಾ. ಮತ್ತು ಸುಮ್ಮನೆ ಎಲ್ಲರನ್ನೂ shani ಹಾಗೆಲ್ಲ ಹಿಡಿಯುವುದಿಲ್ಲ, ಅದಕ್ಕೆ ಕಾರಣ ಇದ್ದರೆ ಮಾತ್ರವ ಹಿಡಿಯುವುದು ಹೊರತು ಎಲ್ಲರನ್ನೂ ಖಂಡಿತ shani ಹಿಡಿಯುವುದಿಲ್ಲ.
ಇಲ್ಲ,
ಕಾರಣ ಇದ್ದಾಗ ಮಾತ್ರ ಹಿಡಿಯುವುದಾದ್ರಿಂದ ಅಂಥದ್ದೇನೂ ಅಲ್ಲ.
ಹಿಡಿಯೋದಿಲ್ಲ ಅಲ್ಲ,
ಆದರೆ ಹಿಂಸೆ ಕೆಲವೊಮ್ಮೆ ಜಾಸ್ತಿ ಆಗುವುದುಂಟು, ಇಲ್ಲ ಅಂತಿಲ್ಲ.
ಉಂಟು.
ಆ ಹಿಂಸೆ ಆದಾಗ ನಮಗೆ ತಡ್ಕೊಳ್ಳಿಕ್ಕಾಗುವುದಿಲ್ಲ ಅಂತ ಅನ್ನಿಸ್ತದೆ, ಅದು ಸರಿ.
ಹೇಗೆ ಅದು ಯಾವ ರೀತಿಯಾಗಿ ಆಗೋದಿಲ್ಲ. ಹೌದು, ಈ ಕೆಲವರಿಗೆ ಆ ಒಂದು ತಡ್ಕೊಳ್ಳೋದಾಗದ ರೀತಿಯಲ್ಲಿ ದೋಷಗಳು ಕಾಣ್ತಾ ಹೋಗ್ತದೆ, ಕೆಲವರಿಗೆ ಅದು ಗೊತ್ತೇ ಆಗೋದಿಲ್ಲ ದೋಷಗಳು ಅಂತೇಳಿ.
ಹೌದು ಹೌದು, ಆ ರೀತಿ. ಹೌದು.
ಇದು ಯಾವ ರೀತಿಯಾಗಿ ವ್ಯತ್ಯಾಸ ಯಾವ ರೀತಿಯಾಗಿ ಸಂಭವಿಸ್ತದೆ ಹೀಗೆ ಅಂತ ಹೇಳಿ?
ರಾಶಿಚಕ್ರಗಳಲ್ಲಿ ಅವನಿರುವವ ಧನುಮಕರ ಅಲ್ಲ, ಮಕರ ಕುಂಭಾಧಿಪತಿಯವ, ಮಕರ ಹಾಗೂ ರಾಶಿ ಈ ಎರಡಕ್ಕೆ ಅವನೇ ಅಧಿಕಾರಿ. ಅವನ ಸ್ವಯಂ ಕ್ಷೇತ್ರದಲ್ಲಿ ಏನು ಬೇಕಾದ್ರೂ ಮಾಡಬಹುದು, ಏನು ಬೇಕಾದರೂ ಮಾಡಬಹುದು ಬಹುದು.
ಏನು ಬೇಕಾದರೂ ಮಾಡ್ಬೋದು. ಹಾಂ ಹಾಂ ಹಾಂ, ಬಹುದು.
ಹಾಗಂತ ರಾಶಿಚಕ್ರದಲ್ಲಿ ಈಗ ಕೆಲವರಿಗೆ ಸಾರ್ಧ ಸಪ್ತ ಏಳುವರೆ shani ಅಂತ ನಾವು ಸಾಮಾನ್ಯ ಹೇಳ್ತೇವಲ್ಲ, ಏಳುವರೆ shani ಆದಾಗ ಎಲ್ಲರಿಗೂ ಅದೇ ರೀತಿ ಬರ್ತದಾ ಕೇಳಿದರೆ ಖಂಡಿತ ಇಲ್ಲ.
ಇಲ್ಲ.
ಯಾಕೆ? ಯಾರ ದ್ವಾದಶ ರಾಶಿಗೆ ಆ shani ಪ್ರವೇಶ ಆಗ್ತಾನೋ ಆ ದ್ವಾದಶ ರಾಶಿ ಯಾರದ್ದು ಎಂಬ ಪ್ರಶ್ನೆ ಉಂಟು. ಅದು ಕುಜನದ್ದಾದರೆ ಮಹಾನಿಷ್ಟವನ್ನುಂಟು ಮಾಡ್ತಾನೆ, ಮಹಾನಿಷ್ಟವನ್ನುಂಟು ಮಾಡ್ತಾನೆ, ಆಯಿತಾ. ಅದೇ ಅವನ ಮಿತ್ರ ರಾಶಿ, ಉದಾಹರಣೆಗೆ ಬುಧನೋ ಇತ್ಯಾದಿ ಅಂತಹ ರಾಶಿಗಳಲ್ಲಿ ಬಂದಾಗ ಅಲ್ಲಿ ಹೆಚ್ಚು ಕೆಡುಕನ್ನು ಮಾಡುವುದಿಲ್ಲವ.
ಹಾಂ,
ಅವನ ವಿರೋಧಿ ಸ್ಥಾನದಲ್ಲಿ ಬಂದು ಆ ಸ್ಥಿತಿ ಉಪಸ್ಥಿತಿ ಇದ್ದಾಗ ಅನರ್ಥ ಪರಂಪರೆಯನ್ನೇ ಮಾಡ್ತಾನೆ ಹೊರತು ಇಲ್ಲದಿದ್ದರೆ ಹಾಗೇನೂ ಇಲ್ಲ. ಮತ್ತು ಸಾಮಾನ್ಯ ಈ ಭವಿಷ್ಯೋತ್ತರ ಪುರಾಣದ ಆ ಕಡೆಯಿಂದ ಅಲ್ಲಿ ಹೀಗೆ ಹೇಳ್ತದೆ ಅವನು, ಪ್ರತಿಯೊಬ್ಬನಿಗೂ ಆಯುಷ್ಯದಲ್ಲಿ 3 ವರ್ಷ ಬಾರಿ ಬರ್ತಾನೆ 7.5 shani ಅಂತ, 35 ವರ್ಷಕ್ಕೊಮ್ಮೆ 7.5 ಬರುವುದು ಅಂತ ಸಾಮಾನ್ಯ ದೃಷ್ಟಿ.
ಒಮ್ಮೆ
ಆವಾಗ ಆರಂಭದ ಶನಿಯ ದಶೆಯಲ್ಲಿ ಆರಂಭದ 2.5 ವರ್ಷ ಅವನು ಕಾಡ್ತಾನೆ ಅಂತ ಒಂದು ರೂಢಿ, 2.5 ವರ್ಷ ಕಾಡ್ತಾನೆ, ಮತ್ತೆ ಪರಿಣಾಮ ಒಳ್ಳೆಯದು ಅಂತ.
2.5 ವರ್ಷ
ಅದೇ ಎರಡನೇ ಪರ್ಯಾಯದಲ್ಲಿ ಮಧ್ಯದ 2.5 ವರ್ಷ ಅಲ್ಲಿ ಮಧ್ಯಮ ದೋಷ.
ವರ್ಷ ಹಾಂ
ಹಾಗೆ ಕೊನೆಯ ಪರ್ಯಾಯ ಸಿಕ್ಕಿದರೆ ಅದರಲ್ಲಿ ತೊಂದರೆ ಕೊಡ್ತಾನೆ ಅಂತ ಹೀಗೆಲ್ಲ ಒಂದು ಇದೆ ಹೊರತು ಯಾವತ್ತೂ 7.5 shani ಅಂದ ಮಾತ್ರಕ್ಕೆ ಹೆದರಿಕೊಳ್ಳಬೇಕಾದ್ದೇನೂ ಇಲ್ಲ.
ಇಲ್ಲ. ಹಾಂ
ಅದು ನಮ್ಮ ಕರ್ಮಕ್ಕನುಸಾರವಾಗಿಯೇ ಅಲ್ಲಿ ಪರಿಣಾಮಗಳಾಗುವುದು.
ಹ್ಞೂ
ಆದ್ದರಿಂದ ನಾವು ಯಾವುದೇ ಆರಾಧನೆಯೋ ಅಲ್ಲ, ಕೇವಲ ಪೂಜೆ ಪುರಸ್ಕಾರವೇ ನಾವು ಹೇಳುವುದಲ್ಲ. ಇನ್ನೊಬ್ಬನ ಕಣ್ಣೀರು ಒರೆಸುವಂತಹ ಕೆಲಸ ಎಲ್ಲ ನಾವು ಮಾಡಿದ್ದೇವೆ ಅಂತಾದರೆ ಆ ಹೊತ್ತಿಗೆ ಅದು ಆಪತ್ತಿಗೆ ರಕ್ಷೆ ಬರ್ತದೆ, ಅಲ್ಲಿ ನಮಗೆ ಇದನ್ನು ಸಹಿಸಿಕೊಳ್ಳುವ ತಾಳ್ಮೆ ಬರ್ತದೆ.
ಬರ್ತದೆ
ಆದರೆ ಇನ್ನೊಂದು ವಿಶೇಷ ಶನಿಯ ಗುಣ, ಯಾಕೆ ಅವನನ್ನು ಒಳ್ಳೆಯವ ಅಂತ ಹೇಳುವುದು ಅಂತಂದರೆ, ಏನೇ ಹಿಂಸಿಸಲಿ ಅವನು ಬಿಡುಗಡೆಯಾಗುವಾಗ ಇವನ ಕೊರತೆಗಳನ್ನೆಲ್ಲ ನಿವೃತ್ತಿಯಾಗಿಸಿಕೊಂಡು ಉನ್ನತವಾದ ಸ್ಥಾನದಲ್ಲಿ ಕೂತುಗೊಳಿಸಿಯೇ ಅವ ಹೊರಡುವುದು. ಅಷ್ಟು ವಿಶೇಷ ಫಲ ಉಂಟು, ಅವನನ್ನು ದೂರಬಾರ್ದಲ್ಲ ಕೊನೆಗೆ.
ಖಂಡಿತ
ಅದಕ್ಕೆ ಕೊನೆಯ ಹಂತದಲ್ಲಿ ಉನ್ನತವಾದ ಪದವಿಯಲ್ಲಿ ಕೂತುಗೊಳಿಸಿ ಇವನ ಏನು ಕೊರತೆಗಳುಂಟು. ಯಾಕೆಳಿದರೆ ನಮ್ಮ ಅನುಭವದಲ್ಲಿ ನಾವು ಹೇಳುವುದು, ಕೆಲವರಿಗೆಲ್ಲ 7 ವರ್ಷದಲ್ಲಿ ಏನೂ ಮಾಡಲಿಕ್ಕೆ ಯಾರು ಹೇಳಿದ್ದು, ಮದುವೆ ಆಗುವುದಿಲ್ಲ ಅಂತ ಹಠ ಹಿಡಿದವರು ಇದೇ 7.5 ಶನಿಯಲ್ಲಿ ಮದುವೆ ಆಗಿದ್ದಾರೆ.
ಆಗಿದ್ದಾರೆ
ಏನೇ ಹಣ ಇಲ್ಲದೆ ಮನೆ ಕಟ್ಟಿಸಿದವರೂ ಇದ್ದಾರೆ.
ಇದ್ದಾರೆ
ಅದು ಆ ಹಠ, ಆ ಸಾಧನೆ. ಕೆಲವೊಮ್ಮೆ ರೂಢಿಯಲ್ಲಿ ನಾವು ಹೇಳುವಾಗ ಕೆಲವು ಮನೆಗಳಲ್ಲಿ ಅಣ್ಣ ತಮ್ಮಂದಿರೆಲ್ಲ ಒಟ್ಟಿಗೆ ಇರ್ತಾರೆ, ಯಾವುದೋ ಕಾರಣದಿಂದ ಘರ್ಷಣೆ ಆಗ್ತದೆ. ಅದು ಘರ್ಷಣೆ ಆಗುವುದಿಲ್ಲ, ಅವರ ಕರ್ಮಬಂಧನಕ್ಕನುಸಾರವಾಗಿ.
ಆಗುದು.
ಘರ್ಷಣೆ ಆದಾಗ ಹೊರಟು ನಾನು ಬೇರೆ ಹೋಗ್ತೇನೆ ಅಂತ ಹೋಗ್ತಾನೆ. ನೋಡಿ, ಕಾರಣ ಏನು ಅಂತ ಅದನ್ನು ಸೂಕ್ಷ್ಮ ಅವಲೋಕನ ಮಾಡಬೇಕು. ಹಠದಿಂದ ಅವ ಬೇರೆ ಹೋದ, ಒಂದು ಹಠದಿಂದ ಜಾಗ ತೆಕ್ಕೊಂಡ, ಮನೆ ಕಟ್ಟಿದ, ಮನೆ ಒಕ್ಕಲು ಮಾಡಿದ.
ಹಾಂ
ಅವ ಸ್ವಲ್ಪ ಸಮಯ ಹೋದಾಗ ಈ ಕ್ರೋಧ ಏನದು ತಣ್ಣಗಾಯಿತು, ಯಾವ ಕ್ಲೇಶಗಳು. ಆವಾಗ ಛೆ ಏನೇ ಇರಲಿ ನಾವು ಒಂದೇ ಮನೆಯವರಲ್ಲ ಅಂತ ಕ್ಲೇಶ ಮಾಡಿ ಹೋದವನೇ ಮತ್ತೆಲ್ಲರನ್ನು ಕರೆದಲ್ಲಿ ನಾನು ಮನೆ ಕಟ್ಟಿದ್ದೇನೆ ಬನ್ನಿ ಅಂತ ಹೇಳಿದ. ಹೌದಾ ನೋಡಿ ನೀವು. ಆವಾಗ ಎಲ್ಲರೂ ಒಂದಾದರು. ಈ ಹಠದಿಂದ ಒಂದು ಮನೆ ಆಗಲಿಲ್ವಾ?
ಆಗಲಿಲ್ವಾ?
7.5 ಶನಿಯ ಪ್ರಭಾವ ಇದು.
ಪ್ರಭಾವ ಇದು
ಆದ್ದರಿಂದ ಅವನ ಆ ಒಂದು ಕ್ರೂರತೆಯನ್ನು ನಾವು ಹೇಳುವುದನ್ನು ನಾನು ಒಪ್ಪುವುದಿಲ್ಲ. ಆದ್ದರಿಂದ ಅಲ್ಲಿ ಅವನು ಯಾವುದೇ ರೀತಿಯಿಂದ ಶೋಧನೆ ಮಾಡಿದಾಗ ಅಲ್ಲಿ ಒಳ್ಳೆಯ ಪರಿಣಾಮವನ್ನೇ ಮಾಡುವವ ಹೊರತು ಕೆಡುಕನ್ನು ಮಾಡುವುದು ಅಂತ ಒಪ್ಪಲಿಕ್ಕೆ ಆಗುವುದಿಲ್ಲ.
ಆಗುದಿಲ್ಲ.
ಅಷ್ಟು ಒಳ್ಳೆಯ ಪರಿಣಾಮ.
shani ಸೌಮ್ಯ, shani ಕ್ರೂರನಲ್ಲ.
ಹೌದು ಅಲ್ಲ?
ಹಾಗಾದರೆ shani ಎಷ್ಟು ದೊಡ್ಡ ಮಟ್ಟಿನ ದೋಷವನ್ನು, ಎಷ್ಟು ದೊಡ್ಡ ಮಟ್ಟಿನ ಸಮಸ್ಯೆಯನ್ನು ಕೊಡುವ?
ಹೌದು. ಹಾಂ, ಶನಿಗೆ ಸಾಮರ್ಥ್ಯ ಏನು ಅಂತಂದರೆ ಬೇರೆ ಬೇರೆ ರಾಶಿಗೆ ಹೊಂದಿಕೊಂಡು ಅಲ್ಲಿ ಅವನ ಪರಿಣಾಮಗಳು. ಜನ್ಮರಾಶಿಯ ಆ shani ಅಂತಾದರೆ ಅಲ್ಲಿ ರೋಗಾದಿಪೀಡಕ, ಯಾವುದೇ ಒಂದು ವ್ಯಾಧಿಯನ್ನು ಕೊಡ್ತಾನೆ ಅಂತ ಹೇಳುವಂಥದ್ದು. ಅದೇ ರೀತಿ ಪಂಚಮಸ್ಥೋ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ. ರೂಢಿಯಲ್ಲಿ ಅನುಭವದ ಮಾತು ಕೆಲವರು ಹೇಳಿದ್ದಾರೆ, ಪಂಚಮ shani ಹಂಚಿನಲ್ಲಿ ಉಣಿಸ್ತಾನೆ ಅಂದರೆ ಅಷ್ಟು ರೀತಿಯ ದರಿದ್ರತೆಯನ್ನು ಕಷ್ಟವನ್ನು ಕೊಡ್ತಾನೆ ಅಲ್ಲಿ. ಹೀಗೆ ಅಷ್ಟಮಸ್ಥೋ ಯದಾ ಖೇಟಃ, ಅಷ್ಟಮದಲ್ಲಿ ಬಂದರೆ ವಾತರೋಗಾದಿಪೀಡಕ, ಸಂಧಿ ಬೇನೆ ಶೂಲೆಯನ್ನು ಕೊಡ್ತಾನೆ. ಹೀಗೆ ಹಾಗೆ ದ್ವಾದಶ ಎಂಬುದು ಸರ್ವನಾಶಸ್ಥಾನವೂ ಹೌದು, ಸರ್ವನಾಶಸ್ಥಾನವೂ ಹೌದು, ಸನ್ಯಾಸ ಸ್ಥಾನವೂ ಹೌದು, ವೈರಾಗ್ಯವನ್ನು ಕೊಡ್ತಾನೆ. ಈ ರೀತಿಯಾಗಿ ಆ ರಾಶಿಗೆ ಹೊಂದಿಕೊಂಡು ಗುಣಸ್ವಭಾವಗಳಲ್ಲಿ ಬದಲಾವಣೆ ಆಗುವುದು ಹೊರತು ಬೇರೆ ಏನೂ ಅಲ್ಲ.
ಅಲ್ಲ.
ಮಹಾಕ್ರೋಧ ಅಲ್ಲಿ ಈಗ ಹೇಳುವಾಗ ಅವನು ತುಂಬ ಚೇಷ್ಟೆ ಮಾಡ್ತಾನೆ, ಹಿಂಸಿಸ್ತಾನೆ, ಆಚೆ ಸಾಯ್ಲಿಕ್ಕೆ ಹೋಗ್ತೇನೆ ಅಂತ ಹೇಳಿದರೆ ಸಾಯ್ಲಿಕ್ಕೆ ಬಿಡುವುದಿಲ್ಲ. ಸಾಯ್ಲಿಕ್ಕೆ ಹೋಗ್ತೇನೆ ಅಂತ ಹೋದರೆ ನದಿಗೆ ಹರ್ತೇನೆ ಅಂತ ಹೇಳಿದರೆ ನೀರಿರಲಿಕ್ಕಿಲ್ಲ, ಆಯಿತಾ?
ಹೋಗ್ತಾನೆ ಹೇಳಿದರೆ ಹಾಂ ಹಾಂ ಹಾಂ
ಹಾಗೆಂತ ಸುಮ್ಮನೆ ಇರ್ತೇನೆ ಅಂತ ಇದ್ದರೆ ಬದುಕಲಿಕ್ಕೂ ಬಿಡುವುದಿಲ್ಲ.
ಬದುಕು ಬಿಡುವುದಿಲ್ಲ,
ಈ ರೀತಿಯ ತ್ರಿಶಂಕು ಸ್ಥಿತಿಯನ್ನು ಒದಗಿಸ್ತಾನೆ, ಗೊಂದಲ ಉಂಟು ಮಾಡ್ತಾನೆ.
ಗೊಂದಲ ಮಾಡತ್ತೆ
ಇದು ಅವನ ಚೇಷ್ಟೆಯ ಒಂದು ಮುಖ.
ಮುಖ.
ಹೌದು.
ಇವನ್ನೆಲ್ಲವನ್ನು ಪರಿಹಾರ ಮಾಡಬೇಕು ಅಂತ ಹೇಳಿದರೆ shani pooje ಮಾಡಬೇಕು, shani ಹೋಮ ಮಾಡಬೇಕು.